ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಕೇಶಿ ಸಂಹಾರವು ಎಂಬ ಮೂವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕಮುನಿಗಳು ಪರೀಕ್ಷಿತ್ ರಾಜನನ್ನು ಕುರಿತು ಹೇಳುತ್ತಿರುವರು. ರಾಜೇಂದ್ರ, ಹಿಂದೆ ನಾರದನು ಕಂಸನ ಬಳಿಗೆ ಬಂದು ರಾಮಕೃಷ್ಣರು ನಂದಗೋಕುಲದಲ್ಲಿರುವುದಾಗಿ ಹೇಳಿ ಹೊರಟು ಹೋದ ಕೂಡಲೇ ಕಂಸನು ಕೇಶಿ ಎಂಬ ದಾನವನನ್ನು ಕರೆದು ರಾಮಕೃಷ್ಣರನ್ನು ಕೊಲ್ಲುವುದಕ್ಕಾಗಿ ಕಳುಹಿಸಿದನೆಂದು ಹೇಳಿ ಕಳುಹಿಸಿದನೆಂದು ಹೇಳಿದ್ದೆನಲ್ಲವೇ? ಹೀಗೆ ಕಂಸನಿಂದ ಅಜ್ಞಪ್ತನಾದ ಕೇಶಿಯು ಭಯಂಕರವಾದ ದೊಡ್ಡ ಕುದುರೆಯ ಆಕಾರವನ್ನು ತಾಳಿ ನಂದನ ನಿವಾಸಕ್ಕೆ ಹೊರಟನು. ಆಗ ಅವನ ಆರ್ಭಟವನ್ನು ಕೇಳಬೇಕೇ? ಅವನ ವೇಗವು ಮನೋವೇಗವನ್ನು ಮೀರಿಸುವಂತಿದ್ದಿತು. ಅವನು ಹೆಜ್ಜೆಯಿಟ್ಟು ನಡೆಯುವಾಗ ಅವನ ಖುರಘಾತಕ್ಕೆ ಭೂಮಿಯೆಲ್ಲವೂ ಭೇದಿಸಿ ಹೋಗುವಂತಾಯಿತು. ಅವನ ಕಂಠದ ಮೇಲಿನ ಕೂದಲುಗಳಿಂದ ಆಕಾಶದಲ್ಲಿರುವ ಮೇಘಗಳು, ದೇವ ವಿಮಾನಗಳು ಕದಲಿ ಕೆಳಗೆ ಬೀಳುವಂತಿದ್ದವು. ಭಯಂಕರವಾದ ಅವನ ಹೇಷಿತ ಧ್ವನಿಗೆ ಲೋಕವೆಲ್ಲವೂ ನಡುಗುತ್ತಿದ್ದಿತು. ವಿಶಾಲವಾದ ಕಣ್ಣುಗಳು ಪರ್ವತ ಗುಹೆಯಂತೆ ಭಯಂಕರವಾಗಿ ಬಿಚ್ಚಿದ ಬಾಯಿ, ಉದ್ದವಾದ ಕೊರಲು, ಮಹಾಮೇಘದಂತೆ ಕಪ್ಪಾದ ದೊಡ್ಡ ಆಕೃತಿ, ಇಂತಹ ಭಯಂಕರ ಸ್ವರೂಪವುಳ್ಳ ಆ ರಾಕ್ಷಸನು ಕಂಸನ ಹಿತಕ್ಕಾಗಿ ಕೃಷ್ಣನನ್ನು ಕೊಲ್ಲಬೇಕೆಂಬ ದುರುದ್ದೇಶದಿಂದ ಹೊರಟು ಲೋಕವೆಲ್ಲವನ್ನೂ ನಡುಗಿಸುವಂತೆ ಮಹಾವೇಗದಿಂದ ನಂದವ್ರಜಕ್ಕೆ ಬಂದು ಸೇರಿದನು. ಹೀಗೆ ಆ ರಾಕ್ಷಸನು ತನ್ನ ಕೂಗಾಟದಿಂದ ಗೋಕುಲವೆಲ್ಲವನ್ನೂ ನಡುಗಿಸುತ್ತಾ ಆಕಾಶದಲ್ಲಿರುವ ಮೇಘಗಳನ್ನು ಒತ್ತರಿಸುವಂತೆ ಬಾಲವನ್ನು ಬೀಸುತ್ತಾ ತನ್ನನ್ನು ಹುಡುಕುತ್ತಿರುವುದನ್ನು ತಿಳಿದು ಕೃಷ್ಣನು ತಾನಾಗಿಯೇ ಮುಂದೆ ಬಂದು ನಿಂತು ಕೈ ಕೈತಟ್ಟಿ ಅವನನ್ನು ಯುದ್ಧಕ್ಕಾಗಿ ಕರೆದನು. ಇದನ್ನು ನೋಡಿ ಕೇಶಿಯು ಮತ್ತಷ್ಟು ಕೋಪೋದ್ರಿಕ್ತನಾಗಿ ಸಿಂಹದಂತೆ ಗರ್ಜಿಸುತ್ತಾ ತನ್ನನ್ನು ಎದುರಿಸುವುದಕ್ಕೆ ಸಿದ್ಧನಾಗಿ ನಿಂತಿರುವ ಕೃಷ್ಣನನ್ನು ಕಂಡು ಆಕಾಶವನ್ನೇ ನುಂಗಿಬಿಡುವಂತೆ ದೊಡ್ಡದಾಗಿ ಬಾಯನ್ನು ತೆರೆದು ಕೃಷ್ಣನ ಸಮೀಪಕ್ಕೆ ವೇಗದಿಂದ ಓಡಿಬಂದು ಪ್ರಚಂಡ ಧ್ವನಿಯಿಂದ ಗರ್ಜಿಸಿ ಕೃಷ್ಣನನ್ನು ಅಪ್ಪಳಿಸುವುದಕ್ಕಾಗಿ ಕಾಲುಗಳನ್ನು ಎತ್ತಿ ಒದರಿದನು. ಇಷ್ಟರಲ್ಲಿ ಕೃಷ್ಣನು ಆ ಪ್ರಹಾರವನ್ನು ಉಪಾಯದಿಂದ ತಪ್ಪಿಸಿಕೊಂಡು ತನ್ನ ಎರಡೂ ಕೈಗಳಿಂದ ಅವನ ಕಾಲುಗಳನ್ನು ಹಿಡಿದು ಮೇಲಕ್ಕೆತ್ತಿ ಗಿರಗಿರನೆ ತಿರುಗಿಸಿ ಗರುಡನು ಹಾವನ್ನು ಹಿಡಿದೆಸೆಯುವಂತೆ ಲೀಲಾ ಮಾತ್ರದಿಂದ ಅವನನ್ನು ನೂರು ಬಿಲ್ಲಳತೆಗಳ ದೂರಕ್ಕೆ ಬಿಸಾಡಿದನು.
ಕೆಳಗೆ ಬೀಳುವ ವೇಗದಲ್ಲಿ ಆ ಕುದುರೆಯ ದೇಹವೆಲ್ಲವೂ ಜರ್ಜರಿತವಾಗಿ ಅದಕ್ಕೆ ಪ್ರಜ್ಞೆ ತಪ್ಪಿತು. ಆದರೇನು, ಸ್ವಲ್ಪ ಕಾಲದೊಳಗಾಗಿಯೇ ತಿರುಗಿ ಚೇತರಿಸಿಕೊಂಡು ಮೇಲಕ್ಕೆದ್ದು ಕೃಷ್ಣನನ್ನು ಕಚ್ಚುವುದಕ್ಕಾಗಿ ದೊಡ್ಡದಾಗಿ ಬಾಯನ್ನು ತೆರೆದು ವೇಗದಿಂದ ಮುಂದೆ ಬಂದಿತು. ಇಷ್ಟರಲ್ಲಿಯೇ ಕೃಷ್ಣನು ಬಿಲದಲ್ಲಿ ಹಾವನ್ನು ಹುದುಗಿಸುವಂತೆ ತನ್ನ ಎಡದೋಳನ್ನು ಅದರ ಬಾಯೊಳಗೆ ಹುಗಿಸಿದನು. ಆಗ ಕೇಶಿಯು ಕೋಪದಿಂದ ಕೃಷ್ಣನ ಭುಜವನ್ನು ಕಡಿಯುವುದಕ್ಕಾಗಿ ಹಲ್ಲೂರಿದಾಗ ಕಾಸಿದ ಕಬ್ಬಿಣದ ಗಡಾರಿಯನ್ನು ಕಡಿದಂತಾಗಿ ಅವನ ಹಲ್ಲುಗಳೆಲ್ಲವೂ ಮುರಿದು ಬಿದ್ದವು. ತಕ್ಕ ಚಿಕಿತ್ಸೆಯಿಲ್ಲದೆ ಅಲಕ್ಷ್ಯವಾಗಿ ಬಿಟ್ಟ ಮಹೋದರವೆಂಬ ವ್ಯಾಧಿಯು ದೇಹದಲ್ಲಿ ಪ್ರಬಲಿಸುವಂತೆ ಆ ಕುದುರೆಯ ಕಂಠನಾಳದಲ್ಲಿ ಹುದುಗಿದ ಕೃಷ್ಣನ ತೋಳು ಮೇಲೆ ಮೇಲೆ ದೊಡ್ಡದಾಗಿ ಉಬ್ಬುತ್ತಾ ಬಂದಿತು. ಆ ಕುದುರೆಗೆ ಉಸಿರಾಡುವುದಕ್ಕೂ ಅವಕಾಶವಿಲ್ಲದಂತಾಯಿತು. ಮೈಯಲ್ಲಿ ಬೆವರು ಕಿತ್ತುಕೊಂಡಿತು. ಕಣ್ಣಾಲೆಗಳು ಮೇಲೆ ನಾಟಿಕೊಂಡವು. ಮರಣ ಬಾಧೆಯಿಂದ ಮಲಮೂತ್ರಗಳನ್ನು ವಿಸರ್ಜಿಸುತ್ತಾ ಕೈಕಾಲುಗಳನ್ನೊದರಿ ಗತಪ್ರಾಣವಾಗಿ ಕೆಳಗೆ ಬಿದ್ದಿತು. ಆಗ ಆ ದೇಹವು ಚೆನ್ನಾಗಿ ಮಾಗಿ ಬೆರಿತ ಕರ್ಬೂಜದ ಹಣ್ಣಿನಂತೆ ಉದ್ದಕ್ಕೂ ಸೀಳಿ ಹೋಯಿತು. ಆಮೇಲೆ ಕೃಷ್ಣನು ಆ ಸೀಳಿನ ಮಾರ್ಗವಾಗಿಯೇ ತನ್ನ ತೋಳನ್ನು ಹಿಂದಕ್ಕೆ ಎಳೆದುಕೊಂಡನು. ಹೀಗೆ ತಾನು ಹೀಗೆ ನಿರಾಯಾಸವಾಗಿ ಶತ್ರುವನ್ನು ಕೊಂದರೂ ಮನಸ್ಸಿನಲ್ಲಿ ಗರ್ವವಿಲ್ಲದೆ ಶಾಂತವಾಗಿದ್ದನು. ದೇವತೆಗಳೆಲ್ಲರೂ ಕೃಷ್ಣನ ಆ ಅದ್ಭುತ ಕಾರ್ಯವನ್ನು ನೋಡಿ ಅವನ ಮೇಲೆ ಪುಷ್ಪ ವರ್ಷವನ್ನು ಕರೆದು ಸ್ತುತಿಸುತ್ತಿದ್ದರು. ನಾರದ ಮಹರ್ಷಿಯು ಕೃಷ್ಣನ ಬಳಿಗೆ ಬಂದುದು. ಪರೀಕ್ಷಿತ್ ರಾಜ, ಕೇಳು, ಈ ಕೇಶಿ ಸಂಹಾರವು ನಡೆದ ಮೇಲೆ ಭಗವದ್ ಭಕ್ತ ಶಿರೋಮಣಿಯಾದ ನಾರದನು ಉದಾರ ಚರಿತ್ರನಾದ ಶ್ರೀಕೃಷ್ಣನ ಬಳಿಗೆ ರಹಸ್ಯವಾಗಿ ಬಂದು ಹೀಗೆಂದು ವಿಜ್ಞಾಪಿಸುವನು. ಕೃಷ್ಣ, ಕೃಷ್ಣ, ಓ ಅಪ್ರಮೇಯ ಪ್ರಭಾವ, ಯೋಗೀಶ್ವರ, ಜಗನ್ನಾಯಕ, ಓ ವಾಸುದೇವ, ಸಕಲಾಧಾರ, ಓ ಭಕ್ತ ಪಾಲಕ ಪ್ರಭು, ನೀನು ಆ ಬ್ರಹ್ಮ ಸ್ತಂಭ ಪರ್ಯಂತವಾದ ಸಮಸ್ತ ಭೂತಗಳಲ್ಲಿಯೂ ಅಂತರಾತ್ಮನಾಗಿ ಸೇರಿರತಕ್ಕವನು. ಹಾಗಿದ್ದರೂ ಕಟ್ಟಿಗೆಯಲ್ಲಿರುವ ಬೆಂಕಿಯು ಎಲ್ಲ ಕಟ್ಟಿಗೆಗಳಲ್ಲಿಯೂ ಒಂದೇ ವಿಧವಾದ ತೇಜಸ್ಸಿನಿಂದ ಬೆಳಗುವಂತೆ ಆಯಾ ಶರೀರಗತವಾದ ದೋಷಗಳಿಗೆ ಈಡಾಗದೆ ಒಂದೇ ವಿಧವಾಗಿರತಕ್ಕವನು. ಮತ್ತು ಅರಣಿಯಲ್ಲಿ ಅಗ್ನಿಯು ಗೂಢವಾಗಿರುವಂತೆ ಎಲ್ಲ ಭೂತಗಳ ಹೃದಯ ಗುಹೆಯಲ್ಲಿಯೂ ಗೂಢವಾಗಿ ಅವುಗಳ ವ್ಯಾಪಾರಗಳನ್ನು ಸಾಕ್ಷಾತ್ಕರಿಸತಕ್ಕವನು. ಮಹಾಪುರುಷನು, ಸರ್ವ ನಿಯಾಮಕನು, ನಿನಗೆ ನೀನೇ ಆಧಾರನು. ನಿಜ ಸಂಕಲ್ಪದಿಂದಲೇ ಪ್ರಕೃತಿ ಗುಣಕಾರ್ಯಗಳಾದ ಮಹದಾದಿ ತತ್ವಗಳನ್ನು ಸೃಷ್ಟಿಸತಕ್ಕವನು. ಆ ಗುಣ ಕಾರ್ಯಗಳಿಂದಲೇ ಈ ಪ್ರಪಂಚದ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ನಿರ್ವಹಿಸತಕ್ಕವನು. ಕೃಷ್ಣ, ಈಗ ನೀನು ಭೂಮಿಗೆ ಭಾರಭೂತರಾದ ದಾನವ ರಾಕ್ಷಸರ ನಾಶಕ್ಕಾಗಿಯೂ ಸಾಧುಗಳನ್ನು ರಕ್ಷಿಸುವುದಕ್ಕಾಗಿಯೂ ಈ ಅವತಾರವನ್ನೆತ್ತಿರುವೆ. ಯಾವನ ಹೇಷಿತ ಧ್ವನಿಯನ್ನು ಕೇಳಿದ ಮಾತ್ರಕ್ಕೆ ದೇವತೆಗಳೆಲ್ಲರೂ ಸ್ವರ್ಗವನ್ನು ಬಿಟ್ಟು ಭಯದಿಂದ ಓಡುತ್ತಿದ್ದರು. ಕುದುರೆಯ ಆಕಾರದಿಂದಿದ್ದ ಆ ಕೇಶಿ ದಾನವನನ್ನು ನೀನು ಲೀಲಾ ಮಾತ್ರದಿಂದ ಸಂಹರಿಸಿದೆ. ಇದು ನಮ್ಮ ಭಾಗ್ಯ ವಿಶೇಷವು. ಆದರೇನು, ಇನ್ನೂ ಲೋಕಕ್ಷೇಮಕ್ಕಾಗಿ ನಿನ್ನಿಂದ ನಡೆಯಬೇಕಾದ ಕಾರ್ಯಗಳು ಅನೇಕವಾಗಿರುವವು. ಇನ್ನು ಒಂದೆರಡು ಗಳಿಗೆಗಳೊಳಗಾಗಿ ಅಕ್ರೂರನು ನಿನ್ನನ್ನು ಕರೆಯುವುದಕ್ಕಾಗಿ ಬರುವನು. ನಾಳೆ ನೀನು ಮಧುರೆಗೆ ಪ್ರಯಾಣ ಮಾಡಬೇಕು. ನಾಡಿದ್ದು ಚಾಣೂರ ಮುಷ್ಟಿಕರೆ ಮೊದಲಾದ ಕಂಸನ ಕಡೆಯ ಜಟ್ಟಿಗಳು, ಕುವಲಯ ಪೀಡವೆಂಬ ಮದದಾನಿಯು, ನೀಚನಾದ ಕಂಸನು ನಿನ್ನಿಂದ ಹತರಾಗುವುದನ್ನು ನೋಡಿ ನಾನು ಸಂತೋಷ ಪಡಬೇಕಾಗಿರುವುದು. ಅದರಿಂದಾಚೆಗೆ ನಿನ್ನಿಂದ ಶಂಖ, ಯವನ, ಮುರ, ನರಕರೆಂಬ ದಾನವರ ಸಂಹಾರವು ನಡೆಯಬೇಕು. ಅದರಿಂದಾಚೆಗೆ ರುಕ್ಮಿಣಿ ಮೊದಲಾದ ವೀರ ಕನ್ಯೆಯರನ್ನು ನಿನ್ನ ಪರಾಕ್ರಮವೆಂಬ ಶುಲ್ಕದಿಂದ ಸಾಧಿಸಿ ತಂದು ವಿವಾಹವಾಗಬೇಕು. ಆಮೇಲೆ ನೀನು ಇಂದ್ರನಿಗೆ ಗರ್ವಭಂಗವನ್ನು ಮಾಡಿ ದೇವಲೋಕದ ಪಾರಿಜಾತವನ್ನು ತರಬೇಕು. ಹಾಗೆಯೇ ನೃಗಚಕ್ರವರ್ತಿಗೆ ಶಾಪ ವಿಮೋಚನವನ್ನು ಮಾಡುವುದು, ದ್ವಾರಕೆಗೆ ಸ್ಯಮಂತಕ ಮಣಿಯನ್ನು ತರುವುದು, ಆ ಸಂದರ್ಭದಲ್ಲಿ ಜಾಂಬವತಿ ಸತ್ಯಭಾಮೆಯರನ್ನು ಮದುವೆಯಾಗುವುದು, ಮೃತನಾದ ಬ್ರಾಹ್ಮಣ ಪುತ್ರನನ್ನು ಸಂಕರ್ಷಣ ಲೋಕದಿಂದ ತರಿಸಿಕೊಡುವುದು, ಪೌಂಡ್ರಕನನ್ನು ಕೊಲ್ಲುವುದು, ಕಾಶಿಪುರಿಯನ್ನು ದಹಿಸುವುದು, ದಂತವಕ್ತ್ರನನ್ನು ಕೊಲ್ಲುವುದು, ಧರ್ಮರಾಜನ ರಾಜಸೂಯ ಯಾಗದಲ್ಲಿ ಶಿಶುಪಾಲನನ್ನು ಸಂಹರಿಸುವುದು, ಇವು ಮೊದಲಾಗಿ ದ್ವಾರಕೆಯಲ್ಲಿ ಇನ್ನೂ ಅನೇಕ ವೀರ ಕಾರ್ಯಗಳು ನಿನ್ನಿಂದ ನಡೆಯಬೇಕಾಗಿರುವುದು. ಅನೇಕ ಕವಿಗಳಿಂದ ಕೀರ್ತಿಸಲ್ಪಡುವ ಈ ನಿನ್ನ ಅದ್ಭುತ ಕಾರ್ಯಗಳೆಲ್ಲವನ್ನೂ ಶೀಘ್ರದಲ್ಲಿಯೇ ನಾವು ಕಣ್ಣಾರೆ ನೋಡುವುದರಲ್ಲಿ ಸಂದೇಹವಿಲ್ಲ. ಇಷ್ಟೇ ಅಲ್ಲದೆ ಕಾಲರೂಪಿಯಾದ ನೀನು ಭೂಭಾರ ಪರಿಹಾರವೆಂಬ ದೊಡ್ಡ ಕಾರ್ಯಕ್ಕಾಗಿಯೇ ಈ ಅವತಾರವನ್ನೆತ್ತಿರುವುದರಿಂದ ಅರ್ಜುನನಿಗೆ ಸಾರಥಿಯಾಗಿದ್ದು ಅನೇಕ ಅಕ್ಷೌಹಿಣಿ ಸೈನ್ಯಗಳನ್ನು ನಾಶ ಮಾಡುವುದನ್ನು ನಾವು ನೋಡುವೆವು. ಕೃಷ್ಣ, ನೀನು ಸಾಮಾನ್ಯ ಯಾದವನಲ್ಲವೆಂಬುದನ್ನು ನಾನು ಬಲ್ಲೆನು. ನೀನು ಕೇವಲ ಜ್ಞಾನಾನಂದ ಸ್ವರೂಪನು. ಅವಾಪ್ತ ಸಮಸ್ತ ಕಾಮನಾದುದರಿಂದ ಆತ್ಮಾನುಭವ ಒಂದರಿಂದಲೇ ಆನಂದಿಸತಕ್ಕವನು. ನಿನ್ನ ಸಂಕಲ್ಪವು ಎಂದಿಗೂ ವಿಫಲವಾಗಲಾರದು. ನಿನ್ನ ತೇಜೋ ಬಲದಿಂದಲೇ ನೀನು ಸಮಸ್ತ ಮಾಯಾ ಗುಣಗಳನ್ನು ನಿಗ್ರಹಿಸಿರತಕ್ಕವನು, ಷಡ್ಗುಣ್ಯ ಪರಿಪೂರ್ಣನು. ಇಂತಹ ನಿನ್ನನ್ನು ಮೊರೆಹೊಕ್ಕಿರುವೆವು. ದೇವ, ನಿನಗೆ ನೀನೇ ಆಧಾರನಾಗಿ ನಿಜ ಸಂಕಲ್ಪದಿಂದಲೇ ದೇವ ತಿರ್ಯಕ್ ಮನುಷ್ಯಾದಿ ಸಕಲ ಪ್ರಪಂಚ ವ್ಯಾಪಾರವನ್ನು ನಿರ್ವಹಿಸುತ್ತಿರುವೆ.
ಹೀಗೆ ನೀನು ಸರ್ವ ಸ್ವತಂತ್ರನಾಗಿ ಸರ್ವ ನಿಯಾಮಕನಾಗಿದ್ದರೂ ಲೀಲಾರ್ಥವಾಗಿ ಈ ಮನುಷ್ಯ ಶರೀರವನ್ನು ಕೈಗೊಂಡು ಯಾದವರಿಗೂ ವೃಷ್ಣಿಗಳಿಗೂ ಸಾತ್ವತರಿಗೂ ಪ್ರಮುಖ ನೆಲೆಸಿಕೊಂಡಿರುವೆ. ಹೀಗೆ ಮನುಷ್ಯ ಲೀಲೆಯಿಂದ ವಿಹರಿಸುತ್ತಿರುವ ನಿನಗೆ ವಂದನವು ಎಂದು ನಾರದನು ಶ್ರೀಕೃಷ್ಣನ ಪೂರ್ವೋತ್ತರ ಚರಿತ್ರೆಗಳನ್ನು ಸ್ತುತಿಸಿ ಅವನ ಪಾದಗಳಿಗೆ ನಮಸ್ಕರಿಸಿ ಅವನ ಅನುಜ್ಞೆಯನ್ನು ಪಡೆದು ಆ ಶ್ರೀಕೃಷ್ಣನ ಸಂದರ್ಶನದಿಂದ ಉಂಟಾದ ಮಹಾನಂದದಿಂದ ಉಬ್ಬುತ್ತಾ ತನ್ನ ದಾರಿಯನ್ನು ಹಿಡಿದು ಹೊರಟು ಹೋದನು. ಭಗವಂತನಾದ ಶ್ರೀಕೃಷ್ಣನು ಕೂಡ ಇತ್ತಲಾಗಿ ಕೇಶಿ ಸಂಹಾರವಾದ ಮೇಲೆ ತನ್ನ ಸಹಚರರಾದ ಗೋಪಾಲಕರೊಡನೆ ಮಂದೆಯನ್ನು ಕಾಯುತ್ತಾ ಗೋಕುಲಕ್ಕೆ ಕ್ಷೇಮವನ್ನು ಉಂಟು ಮಾಡುತ್ತಿದ್ದನು. ವ್ಯೋಮಾಸುರ ವಧವು. ಪರೀಕ್ಷಿತ್ ರಾಜನನ್ನು ಕುರಿತು ಶುಕಮುನಿಗಳು ಹೇಳುತ್ತಿರುವರು, ರಾಜೇಂದ್ರ, ಅದರಿಂದಾಚೆಗೆ ಒಮ್ಮೆ ಗೋಪಬಾಲಕರೆಲ್ಲರೂ ಒಂದಾನೊಂದು ಬೆಟ್ಟದ ಕಿಬ್ಬರಿಯಲ್ಲಿ ದನಗಳನ್ನು ಮೇಯಿಸುತ್ತಾ ಕಳ್ಳರಂತೆಯೂ ಕಾವಲಿನವರಂತೆಯೂ ಬೇರೆ ಬೇರೆ ಗುಂಪಾಗಿ ಹಿಡಿದಾಟವನ್ನು ಆಡತೊಡಗಿದರು. ಕೆಲವರು ಮೇಕೆಗಳಾಗಿ ನಿಲ್ಲುವುದು, ಕೆಲ ಬೇರೆ ಕೆಲವರು ಕಳ್ಳರಂತೆ ಅವುಗಳನ್ನು ಕದ್ದುಕೊಂಡು ಓಡುವುದು, ಬೇರೆ ಕೆಲವರು ಆ ಕಳ್ಳರನ್ನು ಹಿಡಿಯುವುದು. ಈ ರೀತಿಯಿಂದ ನಿರ್ಭಯವಾಗಿ ಆಟವಾಡುತ್ತಿರುವಾಗ ಮಾಯೆಯಲ್ಲಿ ನಿಪುಣನೆನಿಸಿದ ಮಯಪುತ್ರನಾದ ವ್ಯೋಮಾಸುರನೆಂಬುವನು ಗೊಲ್ಲರ ವೇಷದಿಂದ ಬಂದು ಅವರೊಡನೆ ತಾನು ಆಟಕ್ಕೆ ಸೇರಿಕೊಂಡನು. ಅವನ ಕಪಟ ಬುದ್ಧಿಯಿಂದಲೇ ಅವನು ಕಪಟ ಬುದ್ಧಿಯಿಂದಲೇ ಬಂದವನಾದುದರಿಂದ ಕಳ್ಳರಲ್ಲಿ ತಾನು ಒಬ್ಬನಾಗಿದ್ದು ಮೇಕೆಗಳನ್ನು ಹಿಡಿಯುವ ಹಾಗೆ ನಟಿಸುತ್ತಾ ಅನೇಕ ಬಾಲಕರನ್ನು ನಿಜವಾಗಿಯೇ ಸಾಗಿಸಿಬಿಟ್ಟನು. ಕೈಗೆ ಸಿಕ್ಕಿದವರನ್ನೆಲ್ಲ ಒಂದಾನೊಂದು ಪರ್ವತ ಗುಹೆಯಲ್ಲಿ ಬಚ್ಚಿಟ್ಟು ಆ ಗುಹೆಯ ಬಾಗಿಲನ್ನು ಕಲ್ಲಿಂದ ಮುಚ್ಚಿ ಬರುವುದು, ತಿರುಗಿ ಮತ್ತೊಬ್ಬನನ್ನು ಸಾಗಿಸುವುದು, ಹೀಗೆಯೇ ಬಹುಮಂದಿ ಬಾಲಕರನ್ನು ಸಾಗಿಸಿ ಗುಹೆಯಲ್ಲಿ ಬಚ್ಚಿಟ್ಟನು. ಕೊನೆ ಕೊನೆಗೆ ಮಂದೆಯನ್ನು ಕಾಯುತ್ತಿದ್ದ ಬಾಲಕರ ಸಂಖ್ಯೆಯು ಕಡಿಮೆಯಾಗುತ್ತಾ ಬಂದು ನಾಲ್ಕೈದು ಮಂದಿ ಮಾತ್ರವೇ ಉಳಿದರು. ಸಾಧು ರಕ್ಷಕನಾದ ಕೃಷ್ಣನು ಈ ಕಪಟ ತಂತ್ರವನ್ನು ತಿಳಿದು ಸಿಂಹವು ತೋಳವನ್ನು ಹಿಡಿಯುವಂತೆ ಹಿಂದಿನಿಂದ ಬಂದು ಆ ಕ್ಷಣವೇ ಅವನನ್ನು ಬಲಾತ್ಕಾರದಿಂದ ಅಪ್ಪಿ ಹಿಡಿದು ಬಿಟ್ಟನು. ಆಗ ಆ ರಾಕ್ಷಸನು ಕೃಷ್ಣನ ಕೈಯಿಂದ ಬಿಡಿಸಿಕೊಳ್ಳಲಾರದೆ ಮಿಲಿ ಮಿಲಿಗುಟ್ಟುತ್ತಾ ತನ್ನ ಆಕಾರವನ್ನು ಪರ್ವತದಂತೆ ದೊಡ್ಡದಾಗಿ ಬೆಳೆಸಿದನು. ಆಗಲೂ ಅವನಿಗೆ ಕೃಷ್ಣನ ಕೈಯಿಂದ ತಪ್ಪಿಸಿಕೊಂಡು ಹೋಗುವುದಕ್ಕೆ ಸಾಧ್ಯವಿಲ್ಲದೆ ಹೋಯಿತು. ಇಷ್ಟರಲ್ಲಿಯೇ ಕೃಷ್ಣನು ಆ ರಾಕ್ಷಸನನ್ನು ಕೆಳಕ್ಕೆ ಕೆಡಹಿ ಆಕಾಶದಲ್ಲಿ ದೇವತೆಗಳೆಲ್ಲರೂ ಆಶ್ಚರ್ಯದಿಂದ ನೋಡುತ್ತಿರುವ ಹಾಗೆಯೇ ಪಶುವನ್ನು ಕೊಲ್ಲುವಂತೆ ಅವನನ್ನು ಕೊಂದು ಬಿಟ್ಟನು. ಆಮೇಲೆ ಆ ರಾಕ್ಷಸನು ಗೋಪಾಲಕರನ್ನು ಬಚ್ಚಿಟ್ಟಿದ್ದ ಗುಹೆಯ ಬಳಿಗೆ ಬಂದು ಅದರ ಬಾಗಿಲಿಗೆ ಮುಚ್ಚಿದ್ದ ಕಲ್ಲನ್ನು ಕಿತ್ತು ಅಲ್ಲಿದ್ದ ಅಲ್ಲಿದ್ದವರನ್ನೆಲ್ಲ ಅಲ್ಲಿದ್ದವರೆಲ್ಲರನ್ನೂ ಕರೆತಂದನು.
ಈ ಕಷ್ಟದಿಂದ ತಪ್ಪಿಸಿದುದಕ್ಕಾಗಿ ಗೋಪಾಲಕರೆಲ್ಲರೂ ತನ್ನನ್ನು ಸ್ತುತಿಸುತ್ತಿರಲು ಕೃಷ್ಣನು ಅವರೆಲ್ಲರೊಡನೆ ಹಿಂತಿರುಗಿ ಮಂದೆಯನ್ನು ಅಟ್ಟಿಕೊಂಡು ಗೋಕುಲಕ್ಕೆ ಬಂದನು. ಇದು ಮೂವತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.